ಎಲ್ರಿಗೂ ನಮಸ್ಕಾರ, ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ನೀವು ಹಲ್ಲನ್ನ ಯಾವ್ದ್ರಿಂದ ಉಜ್ತೀರಾ? ಟೂತ್ ಬ್ರಷ್? ನೀವೇನಾದ್ರೂ ಬ್ರಷ್ನಿಂದ ಹಲ್ಲು ಉಜ್ತಾ ಇದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಯಾಕೆ ಅಂದ್ರೆ ಟೂತ್ ಬ್ರಷ್ ಇಂದ ನೀವು ಹಲ್ಲು ಉಜ್ತೀರಾ ಅಂದ್ರೆ ಈ ತಪ್ಪುಗಳನ್ನ ಮಾಡ್ಲೇಬಾರ್ದು ಅಂತ ಡೆಂಟಿಸ್ಟ್ ಹೇಳ್ತಾರೆ. ಹಾಗಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ಯಾಕ್ ತಡ, ಲೇಟ್ ಮಾಡ್ದೇನೆ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಬ್ರಷ್ ಅನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ನೋಡೋಣ. ಇದಾದ ನಂತರ ನಾವು ಮಾಡೋ ತಪ್ಪುಗಳಿಂದ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ನಾವೆಲ್ಲ ಅಂಗಡಿಗಳಲ್ಲಿ ಏನೇ ವಸ್ತುಗಳನ್ನ ಖರೀದಿ ಮಾಡಿದ್ರೂ ಕೂಡ ಆಲ್ಮೋಸ್ಟ್ ಅದರ ಎಕ್ಸ್ಪೈರಿ ಡೇಟ್ ಅನ್ನ ಚೆಕ್ ಮಾಡೇ ಮಾಡ್ತೇವೆ. ಆದ್ರೆ ಟೂತ್ ಬ್ರಷ್ ಬಗ್ಗೆ ಯಾರೂ ಕೂಡ ಅಷ್ಟೊಂದು ಕಾಳಜಿಯನ್ನ ವಹಿಸೋದಿಲ್ಲ. ಇನ್ನು ಕೆಲವರು ಟೂತ್ ಬ್ರಷ್ ಅನ್ನ ಯೂಸ್ ಮಾಡ್ತಾರೆ. ಅದು ಹೆಂಗೆ ಅಂದ್ರೆ ಆ ಬ್ರಷ್ ಪೂರ್ತಿ ಸವೆದ್ ಹೋಗ್ಬೇಕು ಆ ತರ ಯೂಸ್ ಮಾಡ್ತಾರೆ. ಇನ್ನು ಕೆಲವರು ಬ್ರಷ್ ಕಪ್ಪುಗಟ್ಟಿ ಕರೆಗಟ್ಟಿ ಹೋಗಿದ್ರೂ ಕೂಡ ಅದೇ ಬ್ರಷ್ ಅನ್ನ ಬಳಸ್ತಾ ಇರ್ತಾರೆ. ಆದ್ರೆ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ದಯವಿಟ್ಟು ಈ ತಪ್ಪುಗಳನ್ನ ಮಾಡಬೇಡಿ ಅಂತ ಡೆಂಟಿಸ್ಟ್ಗಳು ಹೇಳ್ತಾರೆ. ವೀಕ್ಷಕರೇ, ಒಂದು ನಿಮ್ಮ ಗಮನದಲ್ಲಿ ಇರಲಿ, ನೀವು ಒಂದು ಬ್ರಷ್ ತಗೋತೀರಾ ಅಂದ್ರೆ ಅದಕ್ಕೂ ಕೂಡ ವ್ಯಾಲಿಡಿಟಿ ಅನ್ನೋದಿರುತ್ತೆ. ಒಂದು ಬ್ರಷ್ ಅನ್ನ ಕೇವಲ ಮೂರು ತಿಂಗಳು ಮಾತ್ರ ಬಳಸಿ ಅಂತ ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತಾರೆ. ಅಮೆರಿಕನ್ dental ಅಸೋಸಿಯೇಷನ್ ಪ್ರಕಾರ ಒಂದು ಬ್ರಷ್ ಅನ್ನ ಎರಡರಿಂದ ಮೂರು ತಿಂಗಳು ಮಾತ್ರ ಬಳಸಬೇಕು, ನಂತರ ಅದನ್ನ ಡಸ್ಟ್ಬಿನ್ಗೆ ಹಾಕ್ಬಿಡಿ ಅಂತ ಅಮೆರಿಕನ್ dental ಅಸೋಸಿಯೇಷನ್ ಹೇಳಿದೆ. ಇನ್ನೊಂದು ವಿಚಾರ ಏನಂತ ಅಂದ್ರೆ, ನೀವೆಲ್ಲಾದ್ರೂ ಟ್ರಿಪ್ಪು ಅದು ಇದು ಅಂತ ಹೊರಗಡೆ ಹೋಗ್ತೀರಾ, ಆಗ ಪ್ರಯಾಣಕ್ಕಾಗಿ ಅಂತಾನೆ ಒಂದು ಬ್ರಷ್ ಅನ್ನ ಸಪ್ರೇಟ್ ಆಗಿ ಇಟ್ಕೊಂಡಿರ್ತೀರಾ. ನೀವು ಆ ಬ್ರಷ್ ಅನ್ನ ಒನ್ ಆರ್ ಟೂ ಟೈಮ್ಸ್ ಮಾತ್ರ ಯೂಸ್ ಮಾಡಿರ್ತೀರಾ, ಆದ್ರೂ ಕೂಡ ಬಳಸಬಾರ್ದಂತೆ. ಹಾಗಾದ್ರೆ ಯಾಕೆ ಬ್ರಷ್ ಅನ್ನ ಎರಡ್ ಮೂರ್ ತಿಂಗಳಿಗೆ ಬದಲಾಯಿಸ್ತಾ ಇರ್ಬೇಕು, ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಬ್ರಷ್ ಇದೆಯಲ್ಲ, ಅದು ಹಳೆದಾದಷ್ಟು ಆ ಬ್ರಷ್ ನಲ್ಲಿ ಬ್ಯಾಕ್ಟೀರಿಯಾ ಉತ್ಪಾದನೆ ಆಗತ್ತೆ. ಹಾಗಾಗಿ ಅಂತ ಬ್ರಷ್ನಲ್ಲಿ ನೀವು ಎಷ್ಟೇ ಹಲ್ಲನ್ನ ಕ್ಲೀನ್ ಮಾಡಿದ್ರೂ ಪ್ರಯೋಜನ ಇಲ್ಲ. ಇದು ನಿಮ್ಮ ಆರೋಗ್ಯದ ಸಮಸ್ಯೆಗೆ ಕಾರಣ ಆಗ್ಬಹುದು. ಸೆಕೆಂಡ್ ಒನ್, ಹಳೆಯ ಬ್ರಷ್ಗಳಿಗೆ ಹಲ್ಲಿನ ಮೇಲೆ ಕಪ್ಪು ಕಲೆಗಳನ್ನ ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಲ್ಲಲ್ಲಿ ಆಹಾರ ಏನಾದ್ರೂ ಸಿಕ್ಕಾಕೊಂಡಿದ್ರೆ ಅದನ್ನ ತೆಗೆದು ಹಾಕೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಆ ಬ್ರಷ್ನಲ್ಲಿ ಆ ಶಕ್ತಿ ಇರೋದಿಲ್ಲ. ಯಾಕೆ ಅಂದ್ರೆ ಆ ಬ್ರಷ್ ಕಂಪ್ಲೀಟ್ ಆಗಿ ಸವೆದ್ ಹೋಗಿರುತ್ತೆ. ಇನ್ನು ನೀವು ಸವೆದು ಹೋಗಿರುವ ಬ್ರಷ್ನಲ್ಲಿ ಹಲ್ಲುಜ್ಜಿದ್ರೆ ನಿಮ್ಮ ಹಲ್ಲು ನೀಟಾಗಿ ಕ್ಲೀನ್ ಆಗಿರೋದಿಲ್ಲ. ಹಲ್ಲಲ್ಲಿ ಆಹಾರ ಸಿಕ್ಕಾಕೊಂಡಿದ್ರೆ ಅದು ಅಲ್ಲೇ ಕೂತು ವಾಸನೆ ಬರೋದಕ್ಕೆ ಶುರುವಾಗುತ್ತೆ, ಗಬ್ಬುನಾಥ ಬರೋದಕ್ಕೆ ಶುರುವಾಗುತ್ತೆ, ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ. ಆಗ ನಿಮ್ಮ ಬಾಯಿ ಗಬ್ಬು ವಾಸನೆ ಬರೋದಕ್ಕೆ ಶುರುವಾಗುತ್ತೆ. ಆಗ ನೀವು ಬೇರೆಯವ್ರ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ, ಮುಖಕ್ಕೆ ಮುಖ ಕೊಟ್ಟು ಮಾತಾಡೋದಕ್ಕೆ ಹಿಂಜರಿಯುವಂಥ ಪರಿಸ್ಥಿತಿ ಬಂದೊದಗುತ್ತೆ. ಹೀಗಾಗಿ ಒಂದು ಬ್ರಷ್ ಅನ್ನ ಮೂರು ತಿಂಗಳಿಗಿಂತ ಹೆಚ್ಚು ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗಾದ್ರೆ ಈಗ ನಿಮಗೊಂದು ಪ್ರಶ್ನೆ ಹೇಳ್ಬೋದು, ನಾವು ಡೈಲಿ ಯಾವ ರೀತಿ ಟೂತ್ ಬ್ರಷ್ ಅನ್ನ ಬಳಸಬೇಕು ಅಂತ. ನೀವು ಪ್ರತಿದಿನ ಬ್ರಷ್ ಬಳಸೋ ಮುಂಚೆ ಆ ಬ್ರಷ್ ಅನ್ನ ಚೆನ್ನಾಗಿ ತೊಳಿಬೇಕು. ಬ್ರಷ್ ಮಾಡಿದ ಮೇಲೂ ಕೂಡ, ಅಂದ್ರೆ ಹಲ್ಲುಜ್ಜಿದ ನಂತರವೂ ಕೂಡ ಆ ಟೂತ್ ಬ್ರಷ್ ಅನ್ನ ಚೆನ್ನಾಗಿ ತೊಳೆದಿರ್ಬೇಕು. ಇನ್ನು ಬ್ರಷ್ ಅನ್ನ ವೆಟ್ ಜಾಗದಲ್ಲಿ, ನೀರಿನ ಪಸೆ ಇರುವಂತಹ ಜಾಗದಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಬ್ರಷ್ ಚೆನ್ನಾಗಿ ಡ್ರೈ ಆಗ್ಬೇಕು. ನಿಮ್ಮ ಮನೆಯವರು ಬಳಸೋ ಎಲ್ಲಾ ಬ್ರಷ್ಗಳನ್ನ ಒಂದೇ ಸಾಕೆಟ್ನಲ್ಲಿ, ಅಂದ್ರೆ ಒಂದೇ ಡಬ್ಬದಲ್ಲಿ ಇಡೋದಕ್ಕೆ ಹೋಗ್ಬೇಡಿ, ಸಪ್ರೇಟ್ ಆಗಿದೆ. ಈ ಮುನ್ನೆಚ್ಚರಿಕೆಯನ್ನ ನೀವು ತೆಗೆದುಕೊಳ್ಳೇಬೇಕು ಅಂತ ಆರೋಗ್ಯ ತಜ್ಞರು ಹೇಳ್ತಾರೆ. ಇಲ್ಲ ಅಂದ್ರೆ ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, health ಇಶ್ಯೂಸ್ ಸ್ಟಾರ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಿಂದೆಲ್ಲ ಏನ್ ಮಾಡ್ತಿದ್ರು, ಮಾವಿನ ಎಲೆ ದಂಟಿದೆಯಲ್ಲ ಅದರಿಂದ ಹಲ್ಲು ಉಜ್ತಾ ಇದ್ರು. ಜೊತೆಗೆ ಬೇವಿನ ದಂಟು ಬರುತ್ತಲ್ಲ, ಕಹಿ ಬೇವಿನ ದಂಟು ಅಥವಾ ಕರಿ ಬೇವಿನ ದಂಟು ಬರುತ್ತಲ್ಲ, ಅದ್ರಲ್ಲಿ ಹಲ್ಲನ್ನ ಉಜ್ತಾ ಇದ್ರು. ಇನ್ನೂ ಕೆಲವರು ಮಸಿ ಕೆಂಡ ಇರುತ್ತಲ್ಲ, ಸೌದೆಗೆ ಬೆಂಕಿ ಹಚ್ಚಾದ್ಮೇಲೆ ಅದು ಕೆಂಡ ಆಗುತ್ತಲ್ಲ, ಮಸಿ ಕೆಂಡ, ಅದ್ರಿಂದ ಹಲ್ಲನ್ನ ಉಜ್ತಾ ಇದ್ರು. ಆಗೆಲ್ಲ ಈ ಸಮಸ್ಯೆನೇ ಇರ್ತಾ ಇರ್ಲಿಲ್ಲ, ಹಲ್ ಕೂಡ ಕ್ಲೀನ್ ಆಗಿರ್ತಾ ಇತ್ತು. ಈಗ್ಲೂ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ನೀವು ಮೂರು ತಿಂಗಳಿಗೊಂದ್ಸಾರಿ ಬ್ರಷ್ ಅನ್ನ ಚೇಂಜ್ ಮಾಡ್ತಾನೆ ಇರ್ಬೇಕು. ಬಳಸಿದ್ರೆ ಮಾತ್ರ ಪ್ರಾಬ್ಲಮ್ಮು. ಒಂದೇ ಬ್ರಷ್ ಅನ್ನ ಕಂಟಿನ್ಯೂ ಆಗಿ ಆರು ಏಳು ತಿಂಗಳು ಬಳಸಿದ್ರೆ ಮಾತ್ರ ಪ್ರಾಬ್ಲಮ್ಮು. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಶೇರ್ ಮಾಡಿ, ಜೊತೆಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ಜೊತೆಗೆ ಮತ್ತೊಂದು ವಿಡಿಯೋದ ಜೊತೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.